ಶ್ರೀ, ಏನಿದ?
ನಾ
ಹಿಂಗೆ ಎಲ್ಲಿ ತಿನ್ನಕ್ ಬರ್ತದೆ?
ಅದ ಹೇಳತ್ತೇನ, ವಡೆಗತ್ಲೆ ಐತದ.
ಬರಂಗಿಲ್ಲ ತಿನ್ನಕ. ನಮ್ಮ ಮನುಷ್ಯ ಅನ್ಕೊ ನೀ, ನೀನ ಪೇರೆಂಟ್ ಅದಿ, ನಾವ ಚಿಲ್ಡ್ರನ್ ಅದಿ. ಕಲಿತು ತಾನ.
ಕಲತ್ ಕಲತ್ ತಾನ ಬ್ರಷ್ ಮಾಡಕ್ ಕಲತ್ ಅಪ್ಪ ಕಲಿಸ್ಬಿಟ್ರೋ.
ದೊಡ್ಡ ತಗೋಬೇಕು. ನಾವು ಸಣ್ಣರಿದ್ದಾಗ ದೊಡ್ಡ ತಗೋತಿದ್ವಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದ್ದೀರೇನ? ನೀವೆಲ್ಲರೂ ಆರಾಮದ್ದೀರಿ ಅಂತ ಅನ್ಕೊಳಕತ್ತೀನಿ. ಸೊ ಇವತ್ತಿನ vlog ನಾನು ಮತ್ತೆ ನಮ್ಮ ಚೀಕು ಇಬ್ರು ಕೂಡ ಸ್ಟಾರ್ಟ್ ಮಾಡಕತ್ತೀವಿ, ಹೌದಿಲ್ಲ? ಹಾಯ್ ಹೇಳ ಎಲ್ಲಾರ್ಗೆ. ಹಾಯ್. ನಮ್ಮ ಅಮ್ಮ ಇವತ್ತು ಹೆಂಗ್ ರೆಡಿ ಆಗ್ಯಾಳ್ರಿ ಹೇಳ್ರಿ ಅತನು. ನೀನ್ ಹಂಗ ಮಾಡು ಉಮ್ಮ.
ಈಗ ಅಲ್ಲಿಗೆ
ನಮ್ಮ ಚಿಕ್ಕಂದ್ ಯಾಕೆ ತೋರ್ಸತ್ತೀನಂದ್ರ, ನಾರ್ಮಲಿ ಕಿಸ್ ಮಾಡ ಮುಂದೆ ಹಿಂಗ್ ಬರೇ ಹಿಂಗ್ ಮಾಡಂಗಿಲ್ಲ, ಉಮ್ಮ ಹಿಂಗ್ ಮಾಡ್ತಾನ, ಹೌದಿಲ್ಲ?
ಕರೆ ಅವ್ನ್ ಲಿಪ್ಸ್ಟಿಕ್ ಹತ್ತತೈತೇನ್ ಮತ್ತೆ?
ಇಲ್ಲ ಇಲ್ಲ, ನೀವು ಟೆನ್ಷನ್ ತಗೋಬೇಡ್ರಿ. ಬೈ the way, ನಾ ಈ ರೀತಿ ಯಾವಾಗ ಯಾವಾಗ ರೆಡಿ ಆಗಿ ನಮ್ಮ ಚಿಕ್ಕಗೆ ಏನಾರ ಕಿಸ್ ಅದು ಕೊಡಾಕ್ ಹೋದ್ನಿ ಅಂದ್ರೆ ನಮ್ಮ ಮನೆಯವ್ರದ್ದು ಒಂದ ಪ್ರಶ್ನೆ ಇರ್ತೈತಿ, ಕಿಸ್ ಕೊಡ್ಬೇಡ ನೀ ರೆಡಿ ಆದಾಗ, ಅದೆಲ್ಲ ಮೇಕಪ್ ಪ್ರಾಡಕ್ಟ್ಸ್ ಹೋಗಿ ಮುಖಕ್ಕೆಲ್ಲ ಹತ್ತೈತಿ, ಬ್ಯಾಡ ಅಂತ ಹೇಳಿ. ಬಟ್ ಇವತ್ ನೋಡ್ರಿ, ನಮ್ಮ ಚಿಕ್ಕಗ ನಾನು ಬಿಂದಾಸ್ತ್ ಕಿಸ್ ಕೊಡಾಕತ್ತೀನಿ. Because ಇವತ್ ನಾನು ಯೂಸ್ ಮಾಡಿರೋ ಮೇಕಪ್ ಪ್ರಾಡಕ್ಟ್ಸ್ ಭಾಳ ಅಂದ್ರೆ ಭಾಳ ಚಲೋ ಅದಾವ, ಅದ್ರ ಕ್ವಾಲಿಟಿನೂ ಭಾಳ ಚಲೋ ಐತಿ. ಹಿಂಗಾಗಿ ನಂಗೂ ಏನು ಟೆನ್ಷನ್ ಇರಂಗಿಲ್ಲ. ಇಷ್ಟು ದಿನ ನಂಗೆ ಭಾಳ ಎಲ್ಲ ಏಪ್ಪ ಅನ್ನೋಗತ್ಲೆ ಆಗ್ಬಿಡ್ತಿತ್ತು. ಮತ್ ಈ ರೀತಿ ಚಲೋ ಮೇಕಪ್ ಪ್ರಾಡಕ್ಟ್ಸ್ ಅನ್ನ ನಾನು ಭಾಳ ದಿನ ಆಯ್ತು ಸರ್ಚ್ ಮಾಡಕತ್ತಿದ್ನಿ.
ಸರ್ಚ್ ಮಾಡುವಾಗ ನನಗೆ ಪರ್ಪಲ್ ಆ್ಯಪ್ ಮೇಲೆ Faces Canada Fix and Finish waterproof kit ಮತ್ತು Faces Canada Comfy Matte Wow lipstick ಸಿಕ್ತು. ಭಾಳ ಚಲೋ ಅನಿಸ್ತು. ಹಿಂಗಾಗಿ ನಾನು ಆರ್ಡರ್ನು ಮಾಡಿದ್ನಿ. ಸೊ ಪಾರ್ಸಲ್ ಬಂದ ಮೇಲೆ ಆ್ಯಕ್ಚುಲ್ ಪ್ರಾಡಕ್ಟ್ಸ್ ಹೆಂಗೆ ಅದಾವು ಅದನ್ನು ನಾನು ನಿಮಗೆ ತೋರ್ಸಾಕತ್ತೀನಿ ನೋಡ್ರಿ. ಇವನ್ನ ಯೂಸ್ ಮಾಡಿ ಯಾವಾಗೋ ಮೇಕಪ್ ಮಾಡ್ಕೋತೀನಿ ಅಂತ ಫುಲ್ ಎಕ್ಸೈಟೆಡ್ ಇದ್ನಿ. ಸೊ ಹಿಂಗಾಗಿ ಇವತ್ತು ನಾನು ಈ ಪ್ರಾಡಕ್ಟ್ಸನ್ನ ಯೂಸ್ ಮಾಡಿ ಮೇಕಪ್ ಮಾಡ್ಕೊಳಕತ್ತೀನಿ. ಸೊ ಬರ್ರಿ, ಈಗ ಫಸ್ಟ್ ನಾನು Faces Canada Ultime Pro makeup ಫಿಕ್ಸರನ್ನ use ಮಾಡಾಕತ್ತೀನಿ. ಇದ್ರೊಳಗ ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ಸ್ ಅದಾವು, ಆಯಿಲ್ ಅಬ್ಸಾರ್ಬಿಂಗ್ ಐತಿ ಮತ್ತು ಮ್ಯಾಟ್ ಫಿನಿಶ್ನು ಕೊಡ್ತೈತಿ. ಅದು ಆಗೋಣ Faces Canada All Day Hydra Matte foundation use ಮಾಡಾಕತ್ತೀನಿ. ಇದು 3 in 1 ಐತಿ. ಅಂದ್ರೆ ಇದ್ರೊಳಗನ ಫೌಂಡೇಶನ್, ಮಾಯಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಸಿಗ್ತೈತಿ. 24 ಅವರ್ಸ್ ಮಾಯಶ್ಚರೈಸಿಂಗ್ ಕೊಡ್ತೈತಿ, SPF 30 ಐತಿ ಮತ್ತು ಮ್ಯಾಟ್ ಫಿನಿಶ್ನು ಕೊಡ್ತೈತಿ. ಈಸಿಲಿ ಬ್ಲೆಂಡ್ ಆಗಿ ನ್ಯಾಚುರಲ್ ಫ್ಲಾಲೆಸ್ ಲುಕ್ನು ಕೊಡ್ತೈತಿ. ಲಾಸ್ಟ್ ಮತ್ತು ನನ್ನ all time favourite Faces Canada Comfy Matte Wow lipstick Choco Couture ಅನ್ನ ಯೂಸ್ ಮಾಡಾಕತ್ತೀನಿ. ಇದ್ರೊಳಗ 10 ವರ್ಸಟೈಲ್ ಶೇಡ್ಸ್ ಬರ್ತಾವು. ನಾನು ಈಗ ಸದ್ಯ ಯೂಸ್ ಮಾಡಾಕತ್ತಿದ್ದು ಕೋಕೋ ಕ್ರಶ್ 07 ಐತಿ. ಲೈಟ್ ವೇಟ್ ಐತಿ, ಜಸ್ಟ್ ₹299. ಸೊ ಹಿಂಗಾಗಿ ಬಜೆಟ್ ಫ್ರೆಂಡ್ಲಿನೂ ಐತಿ, ಟ್ರಾನ್ಸ್ಫರ್ ಪ್ರೂಫ್ ಐತಿ ಮತ್ತು ಲಾಂಗ್ ಲಾಸ್ಟಿಂಗ್ ಐತಿ. ಸೊ ಎಲ್ಲ ಮೇಕಪ್ ಕಂಪ್ಲೀಟ್ ಆದಮೇಲೆ ಲಾಸ್ಟ್ಗೆ ಮತ್ತೊಮ್ಮೆ ಫೇಸಸ್ ಕ್ಯಾನಡಾ ಮೇಕಪ್ ಫಿಕ್ಸರನ್ನು ಯೂಸ್ ಮಾಡಾಕತ್ತೀನಿ. ಅದರಿಂದ ಮೇಕಪ್ ಹೈಡ್ರೇಟ್ ಮತ್ತು ರಿಫ್ರೆಶ್ ಉಳಿತೈತಿ ಮತ್ತು ನಾನ್ ಸ್ಟಿಕ್ಕಿನೂ ಆಗ್ತೈತಿ. ಸೊ ನೋಡ್ರಿ, ಈಗ ನನ್ನ ಫೈನಲ್ ಲುಕ್ ಎಷ್ಟು ಮಸ್ತ್ ಕಾಣಕತ್ತೈತಲ್ಲ.
ಈ total makeup kit long lasting, transfer proof ಇರೋದ್ರಿಂದ ನಾನು ಹೊರಗೆ ಹೋದಾಗ ಏನು ತಿಂದ್ರೂ, ನೀರು, ಸೂಪ್ ಈ ರೀತಿ ಏನು ಕುಡಿದ್ರೂ ಮೇಕಪ್ ಮತ್ತು ಲಿಪ್ಸ್ಟಿಕ್ ಒಂಚೂರು ಆ ಕಡೆ ಈ ಕಡೆ ಆಗಲಿಲ್ಲ. ಹೆಂಗೈತಿ ಹಂಗನ ಮಸ್ತಂಗಿ ಉಳ್ದಿತ್ತು. ಸೊ ನಿಮಗೂ ಏನಾದರೂ ಈ ಪ್ರಾಡಕ್ಟ್ಸ್ ಬೇಕು ಅಂದರೆ ನಾನು ಈ ಪ್ರಾಡಕ್ಟ್ಸನ್ನು ಟ್ಯಾಗ್ ಮಾಡಿರ್ತೀನಿ, ನೀವು ಚೆಕ್ ಮಾಡಿರಿ.
ಬೈ the way, ಇಷ್ಟು ರೆಡಿಯಾಗಿ ಎಲ್ಲಿ ಹೊಂಟಿವಿ ಅದೇ ನಾನು ನಿಮಗೆ ಹೇಳೋದು ಮರತ್ನಿ. ಸೊ ನನಗೆ ವಿನಯವರು ಇವತ್ತು ಡಿನ್ನರ್ಗೆ ಕರ್ಕೊಂಡು ಹೊಂಟಾರು. ಸೊ ಡಿನ್ನರ್ ಡೇಟ್ ಅಂತ ಹೇಳ್ಬೋದು ನೀವು. <laughs> ಮತ್ತು ನಮ್ಮವ್ರು ಹೆಂಗೆ ರೆಡಿ ಆಗ್ಯಾರ ನೋಡ್ರಿ, full full make over, full make over.
S, ಹೌದ್ ಮತ್ತ ಗರ್ಲ್ ಫ್ರೆಂಡ್ ಇವತ್ತು ಊಟಕ್ಕೆ ಕರ್ಕೊಂಡ್ ಹೊಂಟಿದ್ ನಾ ಹೊರಗೆ ಡಿನ್ನರ್ಗೆ.
ನೀ ಗರ್ಲ್ ಫ್ರೆಂಡ್ ಅಂತ ನಿಮ್ಮ ಎರಡು ಮಕ್ಕಳ ಅವು ಆಗ್ಯಾನ ಈಗ.
ಎಸ್.
ಅದು ಭಾಳ ದಿನ ಆಯ್ತು ಅವ್ರು ತಗೊಂಡಿಟ್ಟಿದ್ರು, ಹಾಕೋಬೇಕು ಹಾಕೋಬೇಕಂತ ಹೇಳಿ. ಬಟ್ ಇಷ್ಟು ದಿನ ಯೂಸ್ ಮಾಡ್ತೇ ಇರಲಿಲ್ಲ. ಸೊ ಇವತ್ತು ನಾನು ಮೇಕಪ್ ಮಾಡ್ಕೊಂಡು ಚಂದಂಗೆ ರೆಡಿ ಆಗೋಣ. ಆಯ್ತು ತಗೋ, ನಾನು ಚಂದಂಗೆ ನಾನು ರೆಡಿ ಆಗ್ತೀನಿ ಅಂತ ಹೇಳಿ ಫುಲ್ ಅಗ್ದಿ ಚಕ ಚಕ್
ಹಾ, ಮತ್ತೆ ಎಲ್ಲಾರು ನೋಡ್ಬೇಕಲ್ಲ ಮತ್ ನಂಗು ಯಾರು ಹೀರೋ ಬಂದಾರತ್ತಂದ
ಲುಕ್ಕನ ಚೇಂಜ್ ಮಾಡ್ಕೊಂಡ್ಬಿಟ್ಟಾರು. ಸೊ ಚಲೋ ಹೋಗೋನು, ಆಲ್ರೆಡಿ ಲೇಟ್ ಆಗೈತಿ. ಸೊ ಚಲೋ ಹೋಗ್ತಾ ಹೋಗ್ತಾ ಮಾತಾಡೋಣ ಮಾತು.
ಮಾತಾಡೋಣ.
ಚಲೋ ಹೊಂಟಿವಿ ನಾವು ಡಿನ್ನರ್ಗ. ಎಲ್ಲಿ ಕರ್ಕೊಂಡು ಹೊಂಟಿರಿ?
ಗೆಸ್ ಮಾಡು.
ಯಾರಿಗೆ ಗೊತ್ತಪ್ಪ, ಆಗಲೇ ಏನೇನೋ ಏನೇನೋ ನೋಡ್ಕೋತ ಕೂತಿದ್ರಲ್ಲ.
ಪಿಂಕ್ ವರಂಡ ಬೆಸ್ಟ್ ಐತಿ ಅದು.
ಓಹೋ,
ಫುಡ್ ಬೆಸ್ಟ್ ಐತಿ, ಆಂಬಿಯನ್ಸ್ ಬೆಸ್ಟ್ ಐತಿ. ನಾವು ಹೋದ ವರ್ಷ ಹೋಗಿದ್ವಿ ಮೋಸ್ಟ್ಲಿ ಆನಿವರ್ಸರಿಗೆ ಅಲ್ಲ.
ಕರೆಕ್ಟ್.
ಸೊ ಮಸ್ತ್ ಎಕ್ದಮ್ ಚಲೋ ಐತಿ ಅಕ್ಕ, ಎಕ್ದಮ್ ಕೂತ್ ಮಾತಾಡಕ ಫುಡ್ ಟೇಸ್ಟ್ ಐತಿ, ಆಂಬಿಯನ್ಸ್ ಚಲೋ ಐತಿ, ಮ್ಯೂಸಿಕ್ ಗಿಸಿಕ್ ಭಾರಿ ಐತಿ, ನಿಂಗೆ ಲೈಕ್ ಆಗ್ತೈತಿ.
ಒಂದು ವರ್ಷ ಆಯ್ತಲ್ಲ. ನಂಗೆ ಆಲ್ರೆಡಿ ಲೈಕ್ ಆಗೈತೆ ಅದು. ಲಾಸ್ಟ್ ಇಯರ್ನ ಆ್ಯನಿವರ್ಸರಿಗೆ ನಾವು ಹೋಗಿದ್ವಿ, ಅವಾಗೂ ನಾ ಅದನ್ನ vlog ನಿಮ್ಮ ಜೊತೆ ಶೇರ್ ಮಾಡಿದ್ನಿ, ಎಲ್ಲಾರನ್ನೂ ಕರ್ಕೊಂಡು ಹೋಗಿದ್ವಿ. ಮತ್ತೊಮ್ಮೆ ಬರೋನು ಅಂತೂ ಅವಾಗ ಡಿಸ್ಕಸ್ ಮಾಡಿದ್ವಿ, ಬಟ್ ಮತ್ತೊಮ್ಮೆನೂ ಬರೋದು ಆಗಲೇ ಇಲ್ಲ.
ಡಿನ್ನರ್ ಡೇಟಿಗೆ ಬರೋದಿತ್ತು ಅದಕ್ಕೆ.
So finally after 1 year ಮತ್ತೊಮ್ಮೆ ಅಲ್ಲೇ ಹೊಂಟೀವಿ. So let's go.
ಅಲ್ಲಿ ಹೇಳ್ಯಾರು ನೋಡ್ಬೇಕಂದ್ರ ಫುಲ್ ಸ್ಪೈಸಿ ಐತಿ.
ಏನೋ ಕೋಕೋನಟ್ ಲೈಮ್ ಸ್ಪೈಸಿ ಐತಿ.
ಹ್ಮ್ ಹ್ಮ್.
ಪ್ರತಿ ಸಲ ನಾವು ಎಲ್ಲಿನೂ ಹೊರಗೆ ಹೋದ್ವಿ ಅಂದ್ರೆ ನಮ್ಮ ಜೊತೆ ಚೀಕು, ಸಾನು ಅಥವಾ ಫ್ಯಾಮಿಲಿನ ಕರ್ಕೊಂಡನ ಹೋಗಿರ್ತೀವಿ. ಆದರೆ ಇವತ್ತು ನಾನು ಮತ್ತು ವಿನಯವರು ಅಷ್ಟೇ ಬಂದೀವಿ. ಇದು ಒಂಥರ ನಮ್ಮ 2025 ಇಯರದ ಹೊಸ ರೆಸೊಲ್ಯೂಷನ್ ಅಂತಾನ ಅನ್ಬೋದು. ನಮ್ಮ ಟೋಟಲ್ ಮ್ಯಾರಿಡ್ ಲೈಫ್ ಒಳಗೆ ಅಂದ್ರೆ ಈಗ ಸದ್ಯ ನಮ್ಮ ಮದುವೆಯಾಗಿ 9 ವರ್ಷ ಆಯಿತು. ಈ 9 ವರ್ಷ ಒಳಗೆ ನಮಗಾಗಿ ನಾವು ಟೈಮ್ ತಕ್ಕೊಂಡು ಈ ರೀತಿ ಫಸ್ಟ್ ಟೈಮ್ ಡಿನ್ನರ್ಗೆ ಬಂದೀವಿ.
ಸೊ ಇದು ನಮ್ಮ ಫಸ್ಟ್ ಕಪಲ್ ಡಿನ್ನರ್ ಡೇಟ್ ಅಂತನ ಅನ್ಬೋದು. ಆ್ಯಕ್ಚುಲಿ ನಾವಿಬ್ಬರು ಭಾಳ ಆ್ಯಂಬಿಷಿಯಸ್ ಅದೀವಿ ಮತ್ತು ಹಂಗೆ ಮಾಡೋನು ಹಿಂಗೆ ಮಾಡೋನು ಅಂತ ಭಾಳ ಡ್ರೀಮ್ಸ್ನು ನೋಡ್ತೀವಿ. ಅದರ ಪ್ರಕಾರ ಮದ್ವೆ ಆದಾಗಿಂದ ಪ್ರಯತ್ನನೂ ಮಾಡಾಕತ್ತೀವಿ. ಆದ್ರೆ ಈ ಜರ್ನಿ ನೋಡೋಕೆ ಎಷ್ಟು ಈಸಿ ಕಾಣ್ತತಿ, ಅಂದ್ಕೊಂಡಂಗೆ ಎಷ್ಟು ಈಸಿ ಅನ್ನಿಸ್ತತಿ, ಅಷ್ಟು ಈಸಿನೂ ಇರಲಿಲ್ಲ. ಈ ನಮ್ಮ ಜೀವನದ ಹಾದಿ ಒಳಗೆ ನಾವು ಭಾಳಷ್ಟು ಹೋರಾಟಗಳನ್ನು ಎದುರಿಸಿವಿ. ಜೀವನದ ಏಳು ಬೀಳುಗಳನ್ನು ಇಬ್ಬರು ಕೂಡಿ ಒಟ್ಟಿಗೆನ ಅನುಭವಿಸಿವಿ. ಇದನ್ನೆಲ್ಲ ಮಾಡ್ತಾ ಮಾಡ್ತಾ ನಮ್ಮ ಚೀಕು ಸಾನುಗ ಡೇ ಬೈ ಡೇ ಚಂದಂಗಿ ನೋಡ್ಕೊಳಕತ್ತೀವಿ. ಅವರ ಡೇ ರುಟೀನನ್ನು ಚಂದಂಗಿ ನೋಡ್ಕೊಳಕತ್ತೀವಿ. ಅವರ ಭವಿಷ್ಯನ ಚಲೋ ಮಾಡಕ್ಕೆ ಪ್ರಯತ್ನ ಮಾಡಾಕತ್ತೀವಿ. ಇಬ್ಬರು ಕೂಡಿ ಒಂದು ಚಲೋ ಬಿಸ್ನೆಸ್ಸನ್ನು ರೆಡಿ ಮಾಡ್ಕೊಂಡಿವಿ. ಒಂದು ಚಲೋ ಲೈಫ್ ಸ್ಟೈಲನ್ನು ಸ್ಕ್ರ್ಯಾಚ್ದಿಂದ ರೆಡಿ ಮಾಡ್ಕೊಂಡಿವಿ. ಇಡೀ ದಿನ ನಾವಿಬ್ಬರು ನಿಮಗೆ ಖರೆ ಹೇಳ್ಬೇಕಂದ್ರೆ ನಮ್ಮ ಬಿಸ್ನೆಸ್, ಮುಂದಿನ ಲೈಫ್ ಬಗ್ಗೆ, ಮಕ್ಕಳ ಭವಿಷ್ಯ ಬಗ್ಗೆನ ಥಿಂಕ್ ಮಾಡ್ಕೋತಿರ್ತೀವಿ ಮತ್ತು ಯಾವಾಗಲೂ ಬರೀ ಅದ್ರ ಬಗ್ಗೆನ ಮಾತಾಡ್ಕೋತ ಇರ್ತೀವಿ. ಇನ್ನೂ ನಾವು ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಅಂತ ನಾವು ಪ್ರಯತ್ನನೂ ಮಾಡ್ತಿರ್ತೀವಿ. ಸೊ ಈ ಎಲ್ಲ ಪ್ರಯತ್ನ ಒಳಗೆ ಖರೆ ಹೇಳ್ಬೇಕಂದ್ರೆ ನಾವಿಬ್ಬರು ಒಬ್ರಿಗೊಬ್ರಿಗಾಗಿ ಇಲ್ಲಿ ತನ ಟೈಮ್ ಕೊಡೋಕನ ಆಗಿರಲಿಲ್ಲ. ಸೊ ಹೀಗಾಗಿ 2025ದಿಂದ ನಾವು ನಮ್ಮ ಲೈಫದ ಒಂದು ಹೊಸ ಅಧ್ಯಾಯನ ಸ್ಟಾರ್ಟ್ ಮಾಡೀವಿ ಅಂತಲೇ ಹೇಳ್ಬೋದು. ಈಗ ನಾವಿಬ್ಬರು ಒಬ್ರಿಗೊಬ್ರಿಗಾಗಿ ಟೈಮ್ ಕೊಡೋಕೆ, ಇನ್ನೂ ನಮ್ಮ ಬಾಂಡಿಂಗ್, ನಮ್ಮ ರಿಲೇಷನ್ ಸ್ಟ್ರಾಂಗ್ ಮಾಡೋಕೆ, ಒಬ್ರಿಗೊಬ್ರ ಜೊತೆ ಒಂದು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋಕೆ ಸ್ಟಾರ್ಟ್ ಮಾಡೀವಿ. ಇದರಿಂದ ಏನಾಗ್ತತಿ ಅಂದ್ರೆ ಲೈಫ್ ಒಳಗೆ ಒಬ್ರಿಗೊಬ್ರ ಜೊತೆ ಇನ್ನೂ ಗ್ರೋ ಆಗೋಕೆ ಭಾಳ ಹೆಲ್ಪ್ ಆಗ್ತತಿ. ಸೊ ಈ ನಮ್ಮ ಅನುಭವ ನಾನು ನಿಮ್ಮ ಜೊತೆ ಯಾಕೆ ಶೇರ್ ಮಾಡಾಕತ್ತೀನಿ ಅಂದ್ರೆ ಇದರಿಂದ ನಿಮಗೂ ಒಂದು ಪ್ರೇರಣೆ ಸಿಗಲಿ, ಮೋಟಿವೇಶನ್ ಸಿಗಲಿ ಅಂತ. ನಾವು ನಮ್ಮ ಲೈಫ್ ಒಳಗೆ ಎಲ್ಲ ಜವಾಬ್ದಾರಿಗಳನ್ನ ಕಂಪ್ಲೀಟ್ ಮಾಡೋದ್ರ ಜೊತೆ ಒಬ್ರಿಗೊಬ್ರಿಗೂ ಟೈಮ್ ಕೊಡೋದನ್ನು ಭಾಳ ಇಂಪಾರ್ಟೆಂಟ್ ಐತಿ. ನಮ್ಮ ಪ್ರೀತಿ, ಒಬ್ರಿಗೊಬ್ರ ಜೊತೆ ಕೂಡಿರೋದು, ಒಬ್ರಿಗೊಬ್ರ ಜೊತೆ ಶೇರ್ ಮಾಡೋದು, ಇದರಿಂದ ನಮ್ಮ ಲೈಫ್ ಇನ್ನೂ ಜಾಸ್ತಿ ಬ್ಯೂಟಿಫುಲ್ ಆಗ್ತೈತಿ. ನೀವೂ ನಿಮ್ಮ ಜೀವನ ಒಳಗೆ ಬ್ಯಾಲೆನ್ಸ್ ಇಟ್ಕೋರಿ ಮತ್ತು ಇಬ್ಬರು ಕೂಡಿ ಬೆಳೀರಿ.
ನೀ ನನ್ನ ಮನಸ್ಸಿನಲ್ಲಿ, ನಾ ಕಾಣೋ ಕನಸಿನಲ್ಲಿ, ಮಾತಾಡೋ ಮಾತಿನಲ್ಲಿ, ನಾ ಹಾಡೋ ಹಾಡಿನಲ್ಲಿ, ಏಕೋ ಕಾಣೆ ನೀನೆ ಕಾಣುವೆ.
ಜಸ್ಟ್ ಡಿನ್ನರ್ ಆಯಿತು, ಮನೆಗೆ ಹೊಂಟೀವಿ. ಫುಲ್ ವೆರೈಟಿ ವೆರೈಟಿ ಆಫ್ ಹೊಸ ಹೊಸ
International dish.
International dishes ಎಲ್ಲ ಟ್ರೈ ಮಾಡಿದ್ವಿ. ಭಾರಿ ಮಸ್ತ್ ಮಸ್ತ್ ಇದ್ದು, ಒಂದ್ರಕ್ಕಿಂತ ಒಂದು. ಅಂದ್ರೆ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಹೆಸರು ಕೇಳ್ಕೊಳ್ಳಿ, ಏಯಪ್ಪ ಏನಿರ್ಬೋದು ಅಂತ ಹಿಂಗೆ ಅನಿಸ್ತೈತಿ. ಬಟ್ ಏನಿಲ್ಲ, ಮಸ್ತ್ ಮಸ್ತ್ ಇದ್ದು.
ಫಸ್ಟ್ ಡಿನ್ನರ್ ಡೇಟ್ ಹೆಂಗ ಅನಿಸ್ತು?
ಏಕ್ದಮ್ ಪೀಸ್ಫುಲ್. ಯಾಕಂದ್ರೆ ಪ್ರತಿ ಸಲ ಬರೀ ಎಲ್ಲೇ ಹೋದ್ರೂ ಹುಡುಗರ್ನ ಹಿಡಿದ್ರೊಳಗೆ ಇಷ್ಟು ಟೈಮ್ ಹೋಗ್ತೈತಲ್ಲ, ಏನೂ ಗೊತ್ತಾಗಂಗಿಲ್ಲ.
ಅವ್ರದ ಆವಾಜ.
ಈಗ ನಾವ್ ಹಂಗೆ ಭಾಳೊತ್ ಕೂತಿಲ್ಲ ಆ್ಯಕ್ಚುಲಿ ಖರೆ ಹೇಳ್ಬೇಕಂದ್ರ. ಒಂದೇ ತಾಸು ಏನೋ ಆಯ್ತು, ಬಟ್ ಭಾಳೊತ್ ಕೂತಂಗ ಅನಿಸ್ತು. ಮತ್ತು ಹುಡುಗರನ್ನ ಕರ್ಕೊಂಡು ಭಾಳೊತ್ ಹೋಗಿರ್ತೀವಿ, ಬಟ್ ಅವಾಗ ಟೈಮ್ ಹೆಂಗೆ ಹೋಗ್ತೈತೆ ಅನ್ನೋದು ಗೊತ್ತಾಗಂಗಿಲ್ಲ.
ಗೊತ್ತಾಗಲ್ಲ.
ಸೊ ಒಂಥರ ಎಕ್ದಮ್ ಶಾಂತ ಅನಿಸ್ತು. ಸೊ ಚಲೋ, ಈಗ ಚಿಕ್ಕು ಮತ್ತು ಸಾನು ಮನ್ಯಾಗ ಹಾದಿ ಕಾಯ್ತಿರ್ತಾರೋ, ಹೋಗೋಣ ಮನೆಗ. ರೀ, ನಾ ತಿಳ್ಕೊಂಡು ನಮ್ಮ ಸಾನು ಮಕ್ಕೊಂಡಿರ್ತಾಳತ್ತ.
ಏನ್ ಮಕ್ಕೋತ ಆಕಿ? ನಮ್ಮ ಮನುಷ್ಯ ಮಲ್ಕೋಕೆ.
ಕರೆ ನಾ ನಿಮಗೆ ಅಂದಿದ್ನಿಲ್ಲ, ಸಾನು ಹೆಸರು ಇರ್ತಾಳ ನೋಡ್ರಿ, ಚಿಕ್ಕು ಮಕ್ಕೊಂಡಿರ್ತಾನ ಕರೆ. ಸಾನು ಮಾತ್ರ ಮಮ್ಮಿ ಪಪ್ಪನ
ಒಂದ್ ದಿನ ನೀ ನಿನ್ ಪುರ್ತಕ್ ನೀ ಮನ್ಕೊಂಗಿಲ್ಲ ನೋಡು. ನಮ್ಮ ಮನುಷ್ಯ ಮನ್ಕೊ ನೀನ್. ನೀನ ಪೇರೆಂಟ್ ಅದಿ, ನಾವ ಚಿಲ್ಡ್ರನ್ ಅದಿ.
ಪಪ್ಪನ್ ತಪಡೀಶ್ ಮಲ್ಗಿಶನ ಎಂತಕ್ ಮಕ್ಕೋತಾಳ.
ಬೈ the way, ಹೆಂಗ್ ಕಾಣಕತ್ತೀನಿ ನಾ?
ಖರೆ ಅದು ಏನ್ ಗಾಗಲ್ ಹಾಕೊಂಡಿಲ್ಲ. ಅದು ಇರ್ತಲ್ಲ ನಮ್ಮ
ಯಾರ?
ಇವರು ಕ್ಲಾಸ್ ಒಳಗ, ಸ್ಕೂಲ್ ಒಳಗ ಅಭ್ಯಾಸ ಮಾಡ್ಯಾರ.
ಸ್ಟುಡಿಯೋಸ.
ಸ್ಟೂಡೆಂಟ ಹಾಕೊಂಡತ್ತ.
ಹಾ, ಅದೇ ಸ್ಟೂಡೆಂಟ್ ಗಾಗಲ್ ಐತದ.
ಅದು ಪಡಾಕು ಬ್ಯಾರೆ, ಅದು ಗೋಲ್ ಚಸ್ಮಾ ಇರ್ತೈತೆ ಅದು.
ಹಾ,
ಇಂತ
ಇದು ಸ್ಟೈಲಿಶ್ ಐತಿ ಇದು.
ನಮ್ಮ ಸಾನು ನಿಮಗೆ ಖರೇನ ಮಜಾ ಹೇಳ್ತೇನೆ, ಮತ್ತು ಇವತ್ತು ಲೈವ್ ತೋರ್ಸಾತೇನೆ. ನಮ್ಮ ಸಾನು ಹುಟ್ಟಿ ಎಷ್ಟು ವರ್ಷ ಆತೀಗ?
8 ಕಂಪ್ಲೀಟ್ ಆಗ್ತಾವ.
8 ವರ್ಷ ಅದು. ಈಗ 8ನೇ ಸ್ಟಾರ್ಟ್ ಐತಕ್ಕಿದ.
ರನ್ನಿಂಗ್.
ಹಾಂ, ಸೊ 7 ವರ್ಷ ಕಂಪ್ಲೀಟಾಗಿ 8ನೇ ರನ್ನಿಂಗ್ ಐತಿ. ಇವತ್ತಿನ ತನಕ ನಮ್ಮ ಸಾನು ನನ್ನ ಮತ್ತು ಇವ್ರನ್ನ ಬಿಟ್ಟು ಮಲ್ಕೊಂಡ್ಲು, ತನ್ನ ಪುರ್ತೇತ ದಣದ ಮಕ್ಕೊಂಡ್ಲು, ನೋ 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 ನೋ, ಒಂದು ದಿನ ಆಗಿಲ್ಲ. ಹುಟ್ಟಿದಾಗಿಂದ ಇಲ್ಲಿ ತನಕ ಒಂದೊಂದು ದಿನ ರೀ ನಾವಿಬ್ಬರು ರಾತ್ರಿ ಕೆಲಸ ಮಾಡ್ಕೋತ ಕೂತ್ರ ತಾನು ಕೂತ ಬಿಡೋದ, ಹೌದಿಲ್ಲ? ನಾವಿಬ್ಬರು ಮಲ್ಗೀಶ್ ನಮ್ಮನ್ನು ಮಲ್ಗೀಶ ಮಕ್ಕೊಳ್ದ. ಚಲೋ ಏನು ಮಕ್ಕೊಂಡು ಮುಂಜಾನೆ ಸ್ಕೂಲ್ ಐತಿ, ಜಲ್ದಿ ಹೇಳೋದೈತಿ ಮತ್ತೆ.
ಚಿಕ್ಕ ಹಾ.
ತೋರಿಸ್ರಿ, ತಾನ ಮಾಡತ್ತಾನ.
ನೋಡಲಿ ನೋಡಲಿ,
ವೆರಿ ಗುಡ್. <laughs> ಕಲಿತಪ್ಪ, ಕಲಿತ್ ಕಲಿತ್ ತಾನ ಬ್ರಷ್ ಮಾಡಕ್ ಕಲಿತ್ ಅಪ್ಪ ಕಲಿಸ್ಬಿಟ್ರೋ.
ಕಲಿತು ತಾನ. ನೋಡ, ಈ ಈಗ ಈ ಮಾಡು, ಈ ಅಮ್ಮಕ್ ತರ್ಸಿ, ಈ ಮಾಡು, ನೋಡಲಿ ನೋಡಲಿ ಈ.
ಏ ವಾವ್, ವೆರಿ ಗುಡ್. <laughs>
ಈಗ
ಅಕ್ಕ.
ಅಕ್ಕ ಹಿಂಗ ಮಾಡ್ತಾಳು,
ಆಮೇಲೆ ಆಮೇಲೆ ತೂ ತೂ ಮಾಡು.
ಅಪ್ಪ, ಅಕ್ಕ, ಈ ಅಕ್ಕ.
ಹಾ ಹಾ, ಆಮೇಲೆ ತೂ ಮಾಡು.
ಅಕ್ಕ ಹಿಂಗ್ ಮಾಡ್ತಾಳ ಅಂತ ಹೇಳತನ್ರವ.
ಹಾ
ಈ
ಹಾ, ಸ್ಕೂಲ್ಗೆ ಹೋಗ್ ಮುಂದೆ ಹಿಂಗೆಲ್ಲ ಬ್ರಷ್ ಮಾಡಿ ಹೋಗ್ತಾಳಕ್ಕೆ.
ತೂ ಮಾಡು, ತೂ. ಹಾ, ತೂ
ಹಾ
ಅಕ್ಕ.
ಮಾಡ.
ಹಾ ಅಕ್ಕ ಮಾಡ್ತಾಳ,
ಅಕ್ಕ.
ಹಾ
ನೀ ಮಾಡ. ಏ ಚೀ, ನನ್ನ ಹುಚ್ಚು ಹೊಲ್ಸಿಯಾ, ಬ್ರಷ್ ಸಿಂಕ್ ಒಳಗೆ ಹಾಕೋದಿರ ಹಂಗಿಲ್ಲ.
ತೂ ಮಾಡು, ತೂ.
ಆ
ಈಗ ಮ್ಯಾಲೆ ಮ್ಯಾಲೆ ಮ್ಯಾಲಿನ ಹಲ್ಲು. ಈ ಹುಡುಗರು ತಳಗಿನ ಹಲ್ಲು ತಿಕ್ಕೋತಕ್ಕ ಮ್ಯಾಲಿನ ತಿಕ್ಕೋಂಗಿಲ್ಲ.
ಹೌದೌದು, ಖರೇನ ಖರೇನ. ಸಾನುನು ಹಂಗ ಮಾಡ್ತಾಳ, ಬರೀ ತಳಗ ತಿಕ್ತಾಳ, ಮ್ಯಾಲ ತಿಕ್ಕವ ಅಂದ್ರ ಯೋ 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 ಬಿಸಿ.
ಮ್ಯಾಲಿಂದ ಮ್ಯಾಲಿಂದ ತಳಗಿಂದ ಚಿಕ್ಕ ಮ್ಯಾಲೆ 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 ಮ್ಯಾಲೆ.
Very good morning all of you. Welcome to the next day. ವ್ಲಾಗನ್ನು ಹಂಗೆ ಕಂಟಿನ್ಯೂ ಮಾಡಾಕತ್ತೀನಿ. ಸೊ ನಮ್ಮ ಸಾನುಂದ ಡಬ್ಬಿ ತುಂಬೋದು ನಡೆದೈತಿ, ಸ್ಕೂಲಿಗೆ ಹೊಂಟಾಳಕ್ಕಿ.
ಎರಡು ಡಬ್ಬಿ ಆಲ್ರೆಡಿ ತುಂಬೇನಿ, ಈಗ ಒಂದ್ರೊಳಗೆ ಫ್ರೂಟ್ ಹಾಕಕತ್ತೀನಿ. ಡೈಲಿ ಕಂಪಲ್ಸರಿ ನಾನು ಒಂದು ಯಾವುದಾದ್ರೂ ಫ್ರೂಟ್ ಹಾಕಿ ಟಿಫಿನ್ ಒಳಗೆ ಕೊಟ್ಟ ಕೊಡ್ತೀನಿ. ನನ್ನ ವಾಯ್ಸನ್ನು ಇಗ್ನೋರ್ ಮಾಡಿರಿ. ಒಂದು ಸ್ವಲ್ಪ ರೀಸೆಂಟ್ಲಿ ಮುಂಜಾನೆ ಎದ್ದಿದ ಕೂಡಲೇ ವಾಯ್ಸ್ ಪೂರಾ ಹಿಡಿದು ಬಿಟ್ಟಿರ್ತೈತಿ. ಸ್ವಲ್ಪ ಬಿಸಿ ನೀರದಿಂದ ಗಾರ್ಗಲ್ ಮಾಡಿದ್ಮೇಲೆ ನಾ ಮತ್ತೆ ಓಕೆ ಆಗ್ಬಿಡ್ತೈತಿ. Because ಸ್ವಲ್ಪ ಚೀಕು ಸಣ್ಣಗೆಲ್ಲ ನೆಗಡಿ ಕೆಮ್ಮ ಬಂದು ಹೋಗಿತ್ತು, ಸ್ವಲ್ಪ ನನಗೂ ಅಫೆಕ್ಟ್ ಆಗೈತದು. ಹಿಂಗಾಗಿ ಮಾರ್ನಿಂಗ್ ಪೂರಾ ದನಿ ನಂದು ಹಿಡ್ದ ಬಿಡ್ತೈತಿ, ಮಾತಾಡೋಕೆ ಬರಂಗಿಲ್ಲ ಜಲ್ದಿ. ಮೊನ್ನೆ ಒಮ್ಮೆ ಯಾವಾಗ ನನಗೆ ಆರಾಮಿಲ್ದಾಗ ವಿನಯ್ ಅವರು ಸಾನೂನ್ ಟಿಫಿನ್ ತುಂಬಿ ಕೊಟ್ಟಿದ್ರು. ಇದು ಆ್ಯಕ್ಚುಲಿ ಸಾನೂನ್ ಟಿಫಿನ್ ರೆಗ್ಯುಲರ್ಲಿ ಹಾಕಿ ಇದು ಸ್ಕೂಲ್ ಸ್ಟಾರ್ಟ್ ಆಗೀಗ ಎಷ್ಟು ದಿನ ಆಯಿತು ರೆಗ್ಯುಲರ್ಲಿ ಇದನ್ನು ಒಯ್ತಾಳು. ಅವ್ರಿಗೆ ಅದು ಗೊತ್ತಿಲ್ಲ ಇದು ಆಕಿ ಟಿಫಿನ್ ಐತಿ, ಯಾವುದೋ ಬೇರೆ ಟಿಫಿನ್ ಹಾಕಿ ಆಕಿ ಕೊಟ್ಬಿಟ್ಟಾರು.
ಏ ಯಾವ ಬ್ಯಾರೆದಲ್ಲ ಚೀಕೊಂಡೆ.
ಚಿಕ್ಕನ್ ಟಿಫಿನ್ ಸಾನುಗ್ ಕೊಟ್ಟಾರು, ಸಾನೂನ್ ಟಿಫಿನ್ ಚಿಕ್ಕಗೆ ಕೊಟ್ಟಾರು. ಹಿಂಗಿರ್ತೈತೆ ನೋಡಿ. ಪಪ್ಪ ರೆಡಿ ಮಾಡ್ರಂದ್ರೆ ಹಿಂಗಿರ್ತೈತಿ, ಅಮ್ಮ ರೆಡಿ ಮಾಡ್ಲಂದ್ರೆ ಹಿಂಗಿರ್ತೈತಿ. ಅಮ್ಮ ರೆಡಿ ಮಾಡ್ಲಂದ್ರೆ ಎಲ್ಲ ಹಾಂ ಪರ್ಫೆಕ್ಟ್, ಪಟಾಪಟ ಎಲ್ಲ ಎಕ್ದಮ್ ಕರೆಕ್ಟ್ ಇರ್ತೈತಿ.
ಪರ್ಫೆಕ್ಟ್.
ಅಪ್ಪ ರೆಡಿ ಮಾಡ್ರಂದ್ರೆ ಹಿಂದೊಂದ ಮುಂದೊಂದ ಆ ಕಡೆಂದ ಈ ಕಡೆಂದ ಆಗ್ಬಿಡ್ತೈತಿ. ಸೊ ಚಲೋ ಸಾನುಗ್ ಪಟ್ಟತ ಈಗ ಸ್ಕೂಲಿಗಾಗಿ ರೆಡಿ ಮಾಡ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ.
ಆಪಲ್ ಬೇಕು, ಸ್ಟ್ರಾಬೆರಿ ಬೇಕು? ಸ್ಟ್ರಾಬೆರಿ ನಿನ್ನೆ ತಂದೀವಿನ ಸ್ಟ್ರಾಬೆರಿ.
<laughs> ಅದನ್ನ
ನಾನು ನೀವು ಇನ್ನೂ ರುಚಿನ ನೋಡಿಲ್ಲ.
ಮತ್ತ ನಂಗ ತಿನ್ನಾಕ ಸಿಗುವತ್ತ. ಮೊನ್ನೆ ಒಂದು ಬಾಕ್ಸ್ ಹಂಗ ಮುಗಿತಪ್ಪ, ಇದು ಎರಡನೇ ಬಾಕ್ಸ್ ಇದು.
ಸಾನು ಮತ್ ಚಿಕ್ಕು ಕುಡಿ ಗುಳು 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 ಮುಗಿಸ್ಬಿಡತ್ತಾರ. ಸೊ ಸ್ಟ್ರಾಬೆರಿ ಸೀಸನ್ ಸ್ಟಾರ್ಟ್ ಆಗೈತಿ, ಹಿಂಗಾಗಿ ನಾವು ಸ್ಟ್ರಾಬೆರಿ ತಗೊಂಬರತ್ತೀವಿ ಮನೆಗ. ನಮ್ ಚಿಕ್ಕು ಸಾನು ಅಂತೂ ಸ್ಟ್ರಾಬೆರಿ ಲವರ್ ಅದಾರು. ಈಗ ನೋಡ್ರಿ ನಿತ್ತ ಬಿಟ್ಟಾನಿಲೆ. ಆಗ ಏನಂದ್ ಗೊತ್ತು, ಆಪಲ್ ಕೊಡಂದ. ಆಪಲ್ ಕಟ್ ಮಾಡಕತ್ ಒಳಗ್ ಬಂದೇನಿ, ಮತ್ ಈಗ ಸ್ಟ್ರಾಬೆರಿ ಕೊಡತ್ತ. ಮತ್ ಈಗ ನೋಡ್ರಿ ಇಲ್ಲಿ ಅವ್ನ್ ಗಂಜಿ ರೆಡಿ ಐತಿ.
ಚಿಕ್ಕು ಏನ್ ಬೇಕು?
ಇದು ಬಿಟ್ಟಾನು ಆಪಲ್ ಕೊಡು, ಸ್ಟ್ರಾಬೆರಿ ಕೊಡು. ಏನ ಚಿಕ್ಕು?
ಚಿಕ್ಕು ನಡ ಏನ್ ಬೇಕು?
ಇದ್ ನೋಡ್ರ, ಇದು ಬೇಕೇನ? ಇದು ಬೇಕು? ಇದ್ ನೋಡ್ರಿ.
ಯಾವ್ದ ಯಾವ್ದ? ಅದು ಸಣ್ಣದೈತಿ ಚಿಕ್ಕು, ದೊಡ್ಡದೈತಿ ಅದು, ದೊಡ್ಡದೈತಿ, ಇದು ಸಣ್ಣದೈತ್ಲಾ. ದೊಡ್ಡ ತಗೋಬೇಕು ಯಾವಾಗ್ಲೂ, ದೊಡ್ಡ ತಗೋಬೇಕು. ನಾವು ಸಣ್ಣರಿದ್ದಾಗ ದೊಡ್ಡ ತಗೋತಿದ್ವಿ.
ವಾಶ್ ಮಾಡ್ಕೊಡ್ದಂತ ಚೆನ್ನಾಗಿ.
ಅಪ್ಪ.
ನಾವು ಮಹಾಬಲೇಶ್ವರ ಒಳಗೆ ಎಟ್ ತಿಂದಿದ್ವಲ್ಲ ಹೋದ ವರ್ಷ, ಮಕ್ಕಳಂದ್ರ ಮಕ್ಕಳು ತಿಂದಿದ್ವಿ, ನೆನಪಾಗತ್ತೈತಿ.
ಅಯ್ಯವ್ವ ಕರೆನ ಕರ್ ಅದ್ರ ವಿಡಿಯೋನ ಹಾಕಿಲ್ಲ, ಅದ್ರ vlog ಹಾಕಿಲ್ಲ ನಮ್ಮಪ್ಪಿ, ಎಲ್ಲಾ ಮಾಡಿವಿ.
ಇಷ್ಟಿಷ್ಟ ಸ್ಟ್ರಾಬೆರಿ ತಿನ್ನೋ ಮುಂದ್ ಮಹಾಬಲೇಶ್ವರ ನೆನಪಾಗ್ತೈತಿ.
ಅಲ್ಲ, ಈಗ ನಾವ್ ಇಷ್ಟು ಒಂದ್ ಇದನ್ನ ಎಟ್ ಇದ್ ಮಾಡ್ತೀವಿ, ಅಲ್ಲಿ ಒಂದೊಂದ್ ಬಾಕ್ಸ್ ಖಾಲಿ ಮಾಡ್ತಿದ್ವಿ.
ಫಾರ್ಮ್ ಒಳಗ್ ಹೋಗಿ ಎಲ್ಲ ನಾವ ಕಟ್ ಮಾಡ್ಕೊಂಡ್ ಬಂದಿದ್ವಲ್ಲ.
ಚೀಕುಗ್ ಈಗ ತಿಳಿತಂದ್ರ ಬಿಡಂಗೇ ಇಲ್ಲ ಅವ್ರ ಫಾರ್ಮು.
ಅದಲ್ಲ. ಹೋಗೋಣ ತೋ, ಜನವರಿಯಾಗ ಹೋಗೋಣತ್. ಖರೆ ಮುಗಿತೈತ್.
ಇರ್ತಾವಂತಾರೆ ಸ್ಟ್ರಾಬೆರಿ.
ಜನವರಿ ಎಂಡ್ ತನ ಇರ್ತಾವ strawberry.
January end.
January end February ತನೂ ಇರ್ತಾವ ಹಂಗ. ಬಟ್ ಮೇನ್ ಸೀಸನ್ ಈಗ ಸ್ಟ್ರಾಬೆರಿ.
ತಪಪ್ಪ ತಪಪ್ಪ ಮಾಡ್ತಾನ.
ಏ ಟುಮ್ಯಾ.
ನೋಡ್ರಿ ನೋಡ್ರಿ, ಆಕ್ಟಿಂಗ್ ಆಕ್ಟಿಂಗ್ ನೋಡ್ರಿ, ಆಕ್ಟಿಂಗ್.
ನೋಡ್ಕೊ. ಹಾ, ಡಾನ್ಸ್ ಡಾನ್ಸ್.
ಡಾನ್ಸ್ ಮಾಡ್ತಾನ.
ಹಾ, ಚಿಕ್ಕ ಡಾನ್ಸ್.
ತನ್ನ ಫೇವ್ರೇಟ್ ಏನಾರು ತಿಂದಂದ್ರೆ ಡಾನ್ಸ್ ಮಾಡ್ತಾನ.
ಬಾ ಬಾ, ಈ ಕಡೆ ಬಾ, ಡಾನ್ಸ್ ಮಾಡ ಬಾ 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 ಬಾ.
ಗುಡ್ ಮಾರ್ನಿಂಗ್ ಹೇಳು ಹೇಳು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಮ್ಮ ಚಿಕ್ಕು ನೋಡ್ರಿ, ಒಂದು ದಿನ ಹಿಂಗೆ ಹೋಗಂಗಿಲ್ಲ. ಮಸ್ತ್ 9ರ ತನಕ ಮಕ್ಕೊಂಡ. ನೀವಾತ್ ಇವತ್ತು ಲೇಟಾಗಿ ಎದ್ದಾನು ಇಲ್ಲ ದಿನ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಸಾನುಗ ಸ್ಕೂಲಿಗೆ ಬಿಟ್ಟು ಬನ್ನಿ, ಆಮೇಲೆ ಎದ್ದಾನು. ಅಂದ್ರೆ ಬಸ್ಸಿಗೆ ಬಿಟ್ಟು ಬನ್ನಿ. ಅದರ್ವೈಸ್ ಸಾನು ಅಕ್ಕಾಗ ದಿನ ಬಿಡಾಕ ನಮ್ಮ ಚಿಕ್ಕುನ ಬರ್ತಾನೆ, ಹೌದಿಲ್ಲ? ಈ ಕಡೆ ನಮ್ಮ ಚಿಕ್ಕುನ ಓಡಾಟ ನಡ್ದಿರ್ತೈತಿ, ಈ ಕಡೆ ನಂದ ಸಾನು ಅಕ್ಕನ ಸ್ಕೂಲಿಗೆ ಕಳ್ಸೋ ಗಡ್ಬಡ್ ನಡ್ದಿರ್ತೈತಿ, ಹೌದಿಲ್ಲ? ಅಕ್ಕ ಎಲ್ಲಿ ಹೋದ್ಲು? ಬಾಷ್. ನೀ ಚಿಕ್ಕು ಎಲ್ಲದನ್? ಇಲ್ಲಿ. ಅಪ್ಪ ಜೋ ಜೋ. ಅಮ್ಮ ಇಲ್ಲಿ. ಒಟ್ಟು ಎದ್ದ ಬಿಡುದಿಲ್ಲ ಮುಂಜಾನೆ, ಹೌದಲ್ಲ? ಕೆಲಸ ಭಾಳ ಇರ್ತಾವು, ಅಮ್ಮಾಗ ಹೆಲ್ಪ್ ಮಾಡೋದಿರ್ತೈತಿ, ಹೌದಿಲ್ಲ? ಅಮ್ಮಾಗ ಹೆಲ್ಪ್ ಏನು ಮಾಡೋದಿರ್ತೈತಿ? ಕೆಲಸ ಸ್ಲೋ ಮಾಡೋದ್ರೊಳಗೆ ಹೆಲ್ಪ್ ಮಾಡೋದಿರ್ತೈತಿ, ಹೌದಿಲ್ಲ? ಏನಾಯ್ತು? ಏನ ಚಾರ್ಲಿ ಚಾರ್ಲಿ ಹೆಂಗೆ ಮಾಡ್ತಾನೆ ತೋರ್ಸು, ಹೆಂಗೆ ಮಾಡ್ತಾನು? ಹೆಂಗೆ ಓ ಓ ಹಿಂಗೆ ಮಾಡ್ತಾನು? ಅವ್ನು ಚಂದ ತೋರಿಸ್ತೀರಪ್ಪು. ಓ ಓ ಮಾಡ್ತಾನು. ಫೋನ್ ಮಾಡತ್ತೀರಿ? ಆರೆಂಜ್ ತಿನ್ನತ್ತೀರಿ? ಹೌದು. ರೆಡ್ ಕಾರ್ ಎಲ್ಲೈತೆ ನಿಮ್ಮ ರೆಡ್ ಕಾರ್? ವಾವ್, ನಮ್ಮ ಚಿಕ್ಕುನ್ ರೆಡ್ ಕಾರ್ ನೋಡ್ರಿ ಎಷ್ಟು ಕ್ಯೂಟ್ ಐತಿ. ಆಮೇಲೆ ಚಿಕ್ಕುನ್ ಚೂಚು ಟ್ರೈನ್ ಎಲ್ಲೈತಿ? ಇಲ್ಲೈತಿ ಟ್ರೈನ್. ಕರೆ ಟ್ರೈನದ ಡಬ್ಬಗಳೆಲ್ಲ ಬಿದ್ದಾಡಕತ್ತಾವ ಆ ಕಡೆ ಈ ಕಡೆ, ಹೌದಿಲ್ಲ? ಹೌದಿಲ್ಲ? ಎಲ್ಲ ಅಮ್ಮ ಎತ್ತಿಡ್ತಾಳು, ನಮ್ಮ ಚಿಕ್ಕು ಮತ್ತೆಲ್ಲ ಹರುತ್ತಾನು, ಹೌದಿಲ್ಲ? ನೋಡಿದಲ್ಲ ಹೆಂಗೆ ಮಾಡಿ? ಹಾಂ, ಒಂದು ತಗೊಳ್ದು 2 ಸೆಕೆಂಡ್ ಆಡೋದು, ಅದನ್ನು ಸೈಡ್ಗೆ ಸರ್ಸೋದು, ಆಮೇಲೆ ಮತ್ತೇನು ತಗೊಳ್ಳೋದು, ಅದನ್ನು ತೊಗೊಂಡು ಆಡೋದು, ಅದನ್ನು ಸೈಡ್ಗೆ ಸರ್ಸೋದು. ಹಾಂ, ಚುಚ್ಚು ಟ್ರೈನ್ ಹಂಗೆ ಹೊಡ್ತೈತಿ. ಚೂ ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಹಿಂಗೆ ಮಾಡ್ತೈತಿ. ಅಲಿ ಎಲ್ಲೈತಿ? ಅಲಿ ಅಲ್ಲಿ ಗುಡ್ ಮಾರ್ನಿಂಗ್ ಹೇಳ್ದಿ? ಹಾಂ, ಗುಡ್ ಮಾರ್ನಿಂಗ್ ಆಲಿ ಅಂತ ಹೇಳ್ದಿ. ಪಾ ಕೊಟ್ಟೆ ಅಲ್ಲಿಗ? ಉಮ್ಮ ಅತ್ ಮಾಡ್ದೆ ಅಲ್ಲಿಗ? ಮಾಡು ಮಾಡು, ಅಲ್ಲಿಗೆ ಮಾಡು. ಉಮ್ಮ. ಓ ಹೊಂಗ್ತೂ ತಿರ್ಗಾಕ ಹೋಗಿ. ಹಾಂ, ಅಲಿ ಅಲ್ಲಿ ನೋಡಿ ಕೇಳಾತ, ಚೀಕು ನಂಗೆ ಮಾತಾಡ್ಸಂಗೆ ಇಲ್ಲ ಅನ್ನತೈತದ. ಹ್ಞೂ, ಬರೇ ಒಂದು ಟಿಕಾಣಿ ಮೂಲ್ಯಾಗ ಇಟ್ಬಿಡ್ತಾನ ನನ್ನ ಅನ್ನತಾನು. ಹ್ಞೂ, ಅಲ್ಲಿ ಆರೆಂಜ್ ತಿಂತಿ ಕೇಳು. ಅಲ್ಲಿ ಅಮ್ ಅಮ್. ಮುಂಜಾನೆದು ಒಂದು ಸ್ವಲ್ಪ ಸಣ್ಣ ಪುಟ್ಟ ಏನೇನು ಕೆಲಸ ಇದ್ದು ಅವೆಲ್ಲ ಆಗ್ಯಾವು. ಈಗ ಬ್ರೇಕ್ಫಾಸ್ಟ್ ಅದು ಮಾಡಬೇಕು. ಇವತ್ತು ಚಿಕ್ಕುಂದ ಟಿಫಿನದೇನು ಗಡ್ಬಡಿ ಇಲ್ಲ, because ಇವತ್ತು ನಾನು ಚಿಕ್ಕುಗ ಪ್ಲೇ ಗ್ರೂಪಿಗೆ ಕಳ್ಸಾಕತ್ತಿಲ್ಲ. ಯಾಕಂದ್ರೆ ಅವ್ನ ಸ್ಕೂಲ್ ಒಳಗೆ ಇವತ್ತು ಅವ್ರ ಟೀಚರ್ಸ್ ಏನೋ ಟ್ರೈನಿಂಗ್ ಅದು ಹೊಂಟಾರಂತ. ಕಳ್ಸೋರಿದ್ರೆ ಕಳಿಸ್ರಿ ಅಂದಿದ್ರು, ಬಟ್ ಟೀಚರ್ಸ್ ಇರಂಗಿಲ್ಲ ಅಂದಿದ್ರು. ಸೊ ಬೇಡ, ಸುಮ್ಮನೆ ಎದಕ್ಕೆ ಕಳ್ಸೋದು, ಬೇಡ ಬೇಡ ಅಂತ ಹೇಳಿ ನಾನು ಇವತ್ತೊಂದು ದಿನ ಚಿಕ್ಕುಗ ಪ್ಲೇ ಗ್ರೂಪಿಗೆ ಕಳ್ಸಾಕತ್ತಿಲ್ಲ. ಸೊ ಹೀಗಾಗಿ ಅವನದೇನು ಟಿಫಿನದು ಈಗ ಗಡ್ಬಡಿ ಇಲ್ಲ. ಬಟ್ ಬ್ರೇಕ್ಫಾಸ್ಟ್ ಮತ್ತು ಮುಂಜಾನೆದು ಬೇರೆ ಎಲ್ಲ ಕೆಲಸ ಮಾಡಬೇಕು. ಇಂಪಾರ್ಟೆಂಟ್ ಅಂದರೆ ಇವತ್ತು ಚಿಕ್ಕು ನಮ್ಮ ಮನ್ಯಾಗ ಅದಾನು. ಸೊ ಹಿಂಗಾಗಿ ಅವ್ನು ಕರ್ಕೊಂಡ ಮಾಡೋ ತನಕ ಆರಾಮ್ಸೆ ಮಾಡ್ಬೇಕಾಗ್ತೈತಿ. ಒಂದೊಂದು ಒಂದೊಂದು ಕೆಲಸ ಆಗೋ ತನಕ ಭಾಳ ತಡ ಆಗ್ತೈತಿ. Because ನಡು ನಡು ಅವ್ನು ಕರಿತಾನು, ನಡು ನಡು ಅವ್ನ ಆಟ ಪಾಠ, ಅವನಿಗೆ ತಿನ್ನಾಕ ಉಣ್ಣಾಕ ಎಲ್ಲ ನೋಡ್ಕೋತ ಮಾಡ್ಬೇಕಾಗ್ತೈತಿ. ಸೊ ಹಿಂಗಾಗಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. ಪರ್ಪಲ್ ಆ್ಯಪ್ ಮೇಲೆ Faces Canada Fix and Finish Kit ಮತ್ತು ನಿಮಗೆ ಅವ್ರದ್ದು ಕಾಂಫಿ ವಾವ್ ಲಿಪ್ಸ್ಟಿಕ್ ಟ್ರೈ ಮಾಡಿ ನೋಡೋದಿತ್ತಂದ್ರೆ ನಾನು ಎರಡೂ ಪ್ರಾಡಕ್ಟ್ಸನ್ನು ಟ್ಯಾಗ್ ಮಾಡೀನಿ. ಲಿಪ್ಸ್ಟಿಕ್ ಅಂತೂ ಭಾಳ ಮಸ್ತ್ ಐತಿ ಮತ್ತು ಅದ್ರೊಳಗೆ ಬೇರೆ ಬೇರೆ 10 ಶೇಡ್ಸು ಅದಾವು. ಸೊ ಒಂದು ಸರ್ತಿ ಖಂಡಿತ ಟ್ರೈ ಮಾಡಿ ನೋಡ್ರಿ, ನಿಮ್ಗೂ ಲೈಕ್ ಆಗ್ಬೋದು. ಲೈಕ್ ಆಗೋಂಗೆ ಅದಾವೆ ಎರಡೂ, ಮಸ್ತ್ ಅದಾವು ಖರೇನ. ಸೊ ನಿಮಗೆ ಈಸಿ ಆಗಲಿ ಅಂತ ಪ್ರಾಡಕ್ಟ್ಸನ್ನು ಟ್ಯಾಗ್ ಮಾಡಿರ್ತೀನಿ, ಅದನ್ನು ಚೆಕ್ ಮಾಡೋದು ಮರಿಬೇಡ್ರಿ. ಸೊ ಚಲೋ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. I hope so ನಿಮಗೆ ಇವತ್ತಿನ vlog ಲೈಕ್ ಆಗೈತಿ, ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ vlog ಒಳಗೆ. ಬಾಯ್ ಬಾಯ್.